ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿ ನರಸೀಪುರ ಗ್ರಾಮ ಪಂಚಾಯಿತಿ ಗ್ರಾಮ ಸಭೆ ಇಂದು ನಡೆಸಲಾಯಿತು. ಹಲವಾರು ಸಮಸ್ಯೆಗಳ ನಡುವೆ ಗ್ರಾಮ ಸಭೆಗೆಂದು ಹಲವು ಇಲಾಖೆಯ ಅಧಿಕಾರಿಗಳು ಬಾರದ ಕಾರಣ ಗ್ರಾಮಸ್ಥರಲ್ಲಿ ಬಿರುಕು ಉಂಟಾಯಿತು. ಗ್ರಾಮ ಪಂಚಾಯಿತಿ ಸಭೆ ಜನಸಾಮಾನ್ಯರ ಸಮಸ್ಯೆ ಅರಿಯಲೆಂದೇ ನಡೆಸಲಾಗುವ ಈ ಸಭೆ ಕೇವಲ ಎಂಟರಿಂದ ಹತ್ತು ಇಲಾಖೆಯ ಅಧಿಕಾರಿಗಳು ಹಾಜರಿದ್ದು, ಇಪ್ಪತ್ತರಿಂದ ಇಪ್ಪತ್ತೆರಡು ಇಲಾಖೆಯ ಅಧಿಕಾರಿಗಳು ಬಾರದೆ ಸಭೆ ಮುಂದುವರೆಸಿದ್ರು. ಇನ್ನು ಜನಸಾಮಾನ್ಯರಿಂದ ಉಗ್ರ ರೂಪಕ್ಕೆ ತಿರುಗಿದ ಸಭೆ ಹಲವು ಸಮಯದ ನಂತರ ಯಥಾರೀತಿಯಾಗಿ ಶಾಂತವಾಗಿ ನಡೆಯಿತು.
ಮಾಡ್ತೀನಿ ಬಿಡಿ, ಮಾಡ್ತೀನಿ ಬಿಡಿ, ಪರಿಶೀಲನೆ ಮಾಡ್ತೀನಿ ಬಿಡಿ. ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ಪರಿಶೀಲನೆ ಮಾಡಿ ರಿಪೋರ್ಟ್ ಹಾಕ್ತೀನಿ ಬಿಡಿ.
ಇದಾಗಿದ್ದಕ್ಕೆ ನಾನು ಇಲ್ಲಿವರೆಗೂ ಬಂದಿರೋದು. ಇವತ್ತು ನನ್ನ ಡ್ಯೂಟಿ ಇತ್ತು, ರಜೆ.
ಆಯ್ತು ಬ್ರದರ್, ಅದ್ ಪರಿಶೀಲನೆ ಮಾಡಿ ಪರಿಶೀಲನೆ ಮಾಡಿ ನಾನು ಹಾಕ್ತೀನಿ ಬಿಡು, ಹಾಕಿಸ್ತೀನಿ ಬಿಡು.
ಏನಾರ ಹೆಚ್ಚು ಕಡಿಮೆ ಆಗಿದ್ರೆ ರಿವರ್ಸ್ ಆಗುತ್ತೆ ಬಿಡು.
ಯಾರೇ ತಪ್ಪು ಮಾಡಿದ್ರು ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ಸಂತ ಪ್ರಯತ್ನ ನಾನು ಮಾಡ್ತೀನಿ.
ಸರ್, ಹೆಚ್ಚು ಕಮ್ಮಿ ಅಲ್ಲ ಸರ್, ನಿಮ್ ಜಮೀನ ನನಗೆ ನನಗೆ ಈ ಖಾತೆ ಮಾಡ್ಕೊಟ್ಟವ್ರೆ ಅಂದ್ರೆ
ಈ
ಆಯ್ತು, ಈಗ
ಏನು ಸರ್,
ರಿವರ್ಸ್ ಖಾತಿಗೆ
ಯಾರೇ ತಪ್ಪು ಮಾಡಿದ್ರೆ
ಎಷ್ಟು ಇರ್ಬೇಕು ಅವ್ರಿಗೆ?
ಈಗ ಪರಿಶೀಲನೆ ಮಾಡಿ ಹಾಕ್ತೀವಿ ಅಂತ ಹೇಳ್ತಾರಲ್ಲ ಬಿಡು.
ತಪ್ಪಿಗೆ ಶಿಕ್ಷೆ ಕೊಡ್ಸಂತ ನಾನು ಪ್ರಯತ್ನ ಪ್ರಾಮಾಣಿಕ ಮಾಡ್ತೀನಿ, ಬಗೆಹರಿಸ್ತೀನಿ ಬಿಡಿ, ಬಗೆಹರಿಸ್ತೀನಿ ಬಿಡಿ.
ಇವಾಗ ನೀವು ಹಾಕ್ತೀರಾ ಕಂಪ್ಲೇಂಟು?
ಈಗ ಆಯ್ತು, ಡಾಕ್ಯುಮೆಂಟ್ಸ್ ಐತೆ, ಇಸ್ಕೊಂಡು ಪರಿಶೀಲನೆ ಮಾಡ್ತೀನಿ, ಯಾವ ರೀತಿ ಆಗಿದೆ ಏನಿದೆ ಅಂತ ಹೇಳಿ ಬಾ ಆಫೀಸಿಗೆ ಬಾ, ಪರಿಶೀಲನೆ ಮಾಡಿ.
ಕಂಪ್ಲೇಂಟ್ ರೆಸಿಪ್ಟ್ ನಾನು ನೋಡ್ಬೋದಾ?
ಏನ್ ತಪ್ಪು ಮಾಡೋದು ತಪ್ಪಿಗೆ ಶಿಕ್ಷೆ ಕೊಡ್ಸೋಂತ ಕೆಲಸ ನಾನು ಮಾಡೇ ಮಾಡ್ತೀನಿ.
ಈಗಲ್ಲ, ಈ ಖಾತೆ ಆಗಿರೋದಕ್ಕೆ ನನ್ನ ಹತ್ರ ಪ್ರೂಫ್ ಇದೆ.
ನಾನು ಮಾಡ್ತೀನಿ, ಎಲ್ಲಿ ತಪ್ಪಾಗಿದೆ ಆ ತಪ್ಪನ್ನು ಸರಿ ಕೊಡ್ಸೋಂತ ಕೆಲಸ ನಾನು ಮಾಡೇ ಮಾಡ್ತೀನಿ.
ಏನ ಕರೆಕ್ಟಾಗಿದ್ರೆ ಅದು ವಜಾ ಮಾಡ್ತಾರೆ ಬಿಡು. ಕರೆಕ್ಟಾಗಿದ್ರೆ ಕರೆಕ್ಟಾಗಿದ್ರೆ ವಜಾ ಆಗುತ್ತೆ.
ಸರ್, ವಜಾ ಆಗಿರೋದಕ್ಕೂ ಅಪ್ಲಿಕೇಶನ್ ಕೊಟ್ಟಿದ್ದಾಯ್ತು.
ಎಲ್ಲ ಇವಾಗ ಇರೋ ಪರಿಶೀಲನೆ
ಒಂಬತ್ತು ತಿಂಗಳಿಂದ ನಾವು ಅಲ್ದಾಡ್ತಾ ಇರೋದು.
ಗಮನಕ್ಕೆ ಬಂದಿತ್ತು ನನ್ ಗಮನ ನನಗೆ ಗಮನಕ್ಕೆ ಬಂದಿತ್ತು ಮೊನ್ನೆನೆ, ಒಂದ್ ವಾರ ಆಗಿರ್ಬೋದು ನನ್ ಗಮನಕ್ಕೆ ಬಂದು.
ಬಿಡು. ಅದು ಪ- ಅದು ಪರಿಶೀಲನೆ ಆಗ್ತದೆ ಬಿಡು, ಪರಿಶೀಲನೆ ಆಗ್ತದೆ. ಪರಿಶೀಲನೆ ಆಗಿ ವಜಾ ಮಾಡ್ಸಿ ಸರ್ ಅದನ್ನು.
ನಾವು ಪಂಚಾಯತಿಯಲ್ಲಿ ನಿರ್ಣಯ ಮಾಡಿ ಈ ರೇಷನ್ ಕಾರ್ಡು ರೇಷನ್ ಕಾರ್ಡ್ ಮಾಡ್ಲಿಕ್ಕೆ
ಅಲ್ಲ, ಅವ್ರ ಸರ್ಕಾರ ಅಕ್ಕಿ ಕೊಡಕ್ಕಾಗಲ್ಲ ಅಂದ್ರೆ ಅವ್ರಿಗೆ ಇದು ಏನಿದೆ ಅದನ್ನ ಕ್ಯಾನ್ಸಲ್ ಮಾಡ್ಬಿಡಿ ಲೈಸೆನ್ಸ್, ಬೇರೆ ಯಾರನ್ನ ಕೊಡ್ತಾರೆ.
ಇಲ್ಲ ಇಲ್ಲ ಈಗ ಅವ್ರು ಅದೇ ಅದೇ ಖಂಡಿತವಾಗಿ ಅವ್ರಿಗೆ ನೋಡಪ್ಪ, ನೀನ್ ಇಪ್ಪತ್ಮೂರು ದಿವಸ ತಿಂಗಳಲ್ಲಿ ಕೊಡ್ಬೇಕು, ನೀನ್ ಯಾರು
ಜಾಸ್ತಿ ಬೇಡ, ರೂಲ್ಸ್ ಏನಿದೆ ಅದು ಫಾಲೋ ಮಾಡಿ, ಅವರು ಸಂಬಳ ಅನ್ನೋದು ಹೋಗುತ್ತೆ.
ಮಾಡ್ತೀನಿ ಬಿಡಿ. ಆಯ್ತು, ಈಗ ಮುಂದಿನ ದಿನಗಳಲ್ಲಿ ಆ ಸೊಸೈಟಿಗಳು ಯಾರಿದಾರೋ ಅವರು ಎಲ್ಲ ಕರೆದ್ಬಿಟ್ಟು ಒಂದು ಮೀಟಿಂಗ್ ಅಲ್ಲಿ ಕರೆಸಿ, ನೀನು ರೇಷನ್ ಕೊಡೋದು ಎಷ್ಟು ದಿನ ಇದೆಯಪ್ಪ, ಕಾನೂನು ಬದ್ಧವಾಗಿ ಅಷ್ಟು ದಿನ ಕೊಡಿ, ಇಲ್ಲ ನೀವು ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನಾವು ನಿಮ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಲಿಕ್ಕೆ ನಾವು ರೆಸಲ್ಯೂಷನ್ ಮಾಡ್ಕೋ ತರ್ತೀವಿ ಅಂತ ಹೇಳಿ ಮಾತಾಡ್ತೀವಿ.
ದಯಮಾಡಿ ದಯಮಾಡಿ ನಿಮ್ಮ ಹತ್ರ ಕೇಳೋದಿಷ್ಟೇ, ಸಾರ್ವಜನಿಕರಿಗೆ ಏನ್ ಸಿಗ್ಬೇಕು ಅದನ್ನ ತಲುಪಿಸೋ ಕೆಲಸ ಮಾಡಿ. ಏನಕ್ಕೆ ಅಂತಂದ್ರೆ ಪ್ರತಿಯೊಬ್ಬರು ಬೇಜಾರ್ ಮಾಡ್ಕೊಂಡು
ಖಂಡಿತ ಪಂಚಾಯತಿ ಇರೋದು ಸಾರ್ವಜನಿಕರಿಗೋಸ್ಕರ, ಸಾರ್ವಜನಿಕ ಸಹಭಾಗಿತ್ವದಲ್ಲಿ ಪಂಚಾಯತಿ ಇರ್ತಕ್ಕಂಥದ್ದು. ಈ ಪಂಚಾಯತಿ ಇಲ್ಲ ಅಂದ್ರೆ ಸಾರ್ವಜನಿಕರಿಗಿಲ್ಲ. ಹಾಗಾಗಿ ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಪಂಚಾಯತಿಗೆ ಬರಬೇಕು, ಪಂಚಾಯತಿಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳನ್ನ ಪಡ್ಕೊಳ್ಬೇಕು. ಒಂದು ವೇಳೆ ಅಧಿಕಾರಿಗಳು ಏನಾದ್ರು ನಿರ್ಲಕ್ಷ್ಯ ವಹಿಸಿದ್ರೆ ಅಧ್ಯಕ್ಷ ಗಮನ ತರಬೇಕು. ನಾವು ಏನಾದ್ರು ಒಂದು ಪಕ್ಷ ನಿರ್ಲಕ್ಷ್ಯ ವಹಿಸಿದ್ರೆ ಮುಂದಿನ ಅಧಿಕಾರಿ ಇದೆ, ಮುಂದಿನ ಒಂದು ಆಫೀಸ್ ಇದಕ್ಕೆ ಅವಕ್ಕೆಲ್ಲ ಹೋಗಿ ತಿಳಿಸಿ, ಸ್ವಾಮಿ ನಮ್ಗಿಂತ ಕೆಲಸ ಆಗ್ಬೇಕು ನೋಡಿ, ಮಾಡ್ಲಿಕ್ಕೆ ಹಿಂಗೆ ವಿಳಂಬ ಮಾಡ್ತಿದೆ ಅಧ್ಯಕ್ಷ ಆಗಿರೋ
ಅಲ್ವಾ? ಏಳು ಹಳ್ಳಿಗೆ ಒಂದ್ ಬಾತ್ರೂಮ್ ಸಾಕಾಗುತ್ತಾ? ಹೋಗಿ ಒಂದು ಓಕೆ ಇದೆಯಾ?
ಇಲ್ಲ ನೋಡಿ, ನಾನು ಈ ಇಲ್ಲ ಶೌಚಾಲಯದ ವಿಚಾರದಲ್ಲಿ ಬಹಳ ನಾನು ಕೇರ್ ತಗೊಂಡಿದ್ದೆ.
ಅಲ್ವಾ? ಇದು ನಾನು ಕೇಳ್ತೀನಿ ಕ್ವಶನ್ ಅಣ್ಣ, ವಹಿಸಿ ಅದೊಂದು ಬರುತ್ತೆ ನಿಮಗೆ.
ಕೇಳಿ ಕೇಳಿ, ಅಲ್ಲಿ ಯಾರು ಅರ್ಧಂಬರ್ಧ ಮಾಡ್ಬಿಟ್ಟು ಹೋಗಿದ್ರಿ. ಶ್ರೀನಿವಾಸ ಹತ್ರ ಅಂತ
ಅದಕ್ಕೆ ಬಿಲ್ ಹೆಂಗ್ ಮಾಡೋದಣ್ಣ? ನಾನ್ ಕೇಳೋದು, ಅದಕ್ಕೆ ಬಿಲ್ ಹೆಂಗ್ ಮಾಡಿದ್ರಿ?
ನನ್ನ ಅವಧಿಯಲ್ಲಿ ಆಗಿರೋದಲ್ಲ ಬಿಲ್ ಅದು, ನನಗೆ ಗೊತ್ತೂ ಇಲ್ಲ. ನನ್ನ ಅವಧಿಯಲ್ಲಿ ಆಗಿರೋದಲ್ಲ, ನನಗೆ ಗೊತ್ತಿಲ್ಲ. ನಾನೇ ಸೀರಿಯಸ್ ಶ್ರೀನಿವಾಸ ಹತ್ರ ಫೋನ್ ನಂಬರ್ ತಗೊಂಡು ಅವನಿಗೆ ನೋಡಪ್ಪ ನೀನ್ ಕಾಂಟ್ಯಾಕ್ಟ್ ಮಾಡಿಸ್ತೀನಿ ಈ ವಾರದಲ್ಲಿ.
ಆಯ್ತಾಯ್ತು, ಅದು ಹಾ.
ಗ್ರಾಮ ಪಂಚಾಯತಿ ಮುಂದೆ ಸ್ವಚ್ಛವಾಗಿ ಮಡಗಿದ್ದೀರಾ, ಅದನ್ನ ತೋರ್ ತೋರಿಸ್ಬಿಡಿ. ಆ ಹುಲ್ ಬೆಳೆದಿದೆ, ಕೆಚ್ಚಿಲ್ಲ ನೀವು.
ನೋಡಿ, ನಾನು ಸ್ವಚ್ಛತೆ ಬಗ್ಗೆ ನಾನು ಸದಸ್ಯರಿಗೆ ಹೇಳಿದ್ದೀನಿ, ಸ್ವಚ್ಛತೆ ಮಾಡ್ರಪ್ಪ ಅಂತೇಳಿ.
ನಮ್ಮೂರ್ನ ಹೆಂಗ್ ನೀಟಾಗಿ ಮಡಗ್ತೀರಾ ನೀವು? ಅಲ್ಲ ಅಣ್ಣ, ನನಗೆ ಊರ್ ಬೇಡ, ಗ್ರಾಮ ಪಂಚಾಯತಿ ಮುಂದೆ ಕೇಳ್ತಾ ಇದ್ದೀನಿ.
ಆಯ್ತು, ವಾರ ಸ್ವಚ್ಛತೆ ಮಾಡಿ ಅಂತ ಅವ್ನು ಯಾರೋ ಮೊನ್ನೆ ಯಾರಿಗೋ ಒಪ್ಸಿದ್ವಿ, ಯಾರಿಗೋ ಸೀಟ್
ಇವತ್ತು ಕಸ ಗುಡಿಸ್ತಾ ಇದ್ದಾರೆ, ಅದು ಸುಳ್ಳು. ಅಂಗಡಿ ಗ್ರಾಮ ಪಂಚಾಯತಿ ಏನ್ ಕಾಂಪೌಂಡ್ ಹಾಕಿದಾರೋ ಇವತ್ತು ಬಂದು ಟೀ ಕಾಫಿ ರೋಡ್ ಎಲ್ಲ ಚೆಲ್ತಾ ಇದ್ದಾರೆ.
ಇಲ್ಲ ಇಲ್ಲ ನೋಡಿ, ನಮ್ಮ ಮಾಜಿ ನಮ್ಮ ಮಾಜಿ ಅಧ್ಯಕ್ಷರು ಯಾರೋ ಸೀಟ್ ಕಲರ್ ಒಪ್ಸಿದ್ರು ಕ್ಲೀನ್ ಮಾಡ್ಲಿಕ್ಕೆ. ಅವನೇನೋ ಮೂರ್ ದಿವಸ ಬಂದ್ ಮಾಡ್ದ, ಯಾರೋ ರಿಲೇಷನ್ ತೀರೋರು ಅಂತ ಹೇಳಿ ಹೊರಟೋಗಿದ್ದಾನೆ. ಆಯ್ತು, ಅವನಿಗೆ ಇನ್ನೂ ಬಿಲ್ಲು ಕೊಟ್ಟಿಲ್ಲ. ಈ ವಾರದಲ್ಲಿ ಶೌಚಾಲಯ ಒಂದು, ಸ್ವಚ್ಛತೆ ಒಂದು, ಇವೆರಡು ಆದ್ಯತೆ ಕೊಟ್ಟು ಕ್ಲೀನ್ ಮಾಡಿಸ್ತೀವಿ.
ಸ್ವಚ್ಛತೆ ಅನ್ನೋದನ್ನ.
ಕಾರ್ಯಕ್ರಮವನ್ನ ಪೋಷಣ್ ಅಭಿಭಾಷಣ ಹಾಗೂ ಆ, ಸೀಮಂತ ಕಾರ್ಯ, ಮಗು ಹೊಟ್ಟೆಯಲ್ಲಿರುವಾಗಲೇ ಮಗುವನ್ನ ಯಾವ ರೀತಿ ಬೆಳವಣಿಗೆ ಆಗ್ಬೇಕು ಅನ್ನೋದನ್ನ ಗಮನಿಸಿ ಆ ಗರ್ಭಿಣಿಗೆ ಮನೆಯ ವಾತಾವರಣವೂ ಸಹಿತ ಅತ್ತೆ ಮಾವ ನಾದಿನಿ ಎಲ್ಲರೂ ಸಹಿತ ಅವರಿಗೆ ಒಳ್ಳೆಯ ರೀತಿಯ ಅಂಗನವಾಡಿ ಕೇಂದ್ರದಲ್ಲಿ ಮಾಡ್ತಾ ಇರ್ತೇವೆ. ಹಾಗೂ ಅದರ ಜೊತೆಗೆ ಅತಿ ಮುಖ್ಯವಾದಂತದ್ದು ಎಲ್ಲಾ ತಾಯಂದಿರು ತಿಳಿದುಕೊಳ್ಬೇಕಾಗಿರುವಂತದ್ದು ಮೊದಲ ಸಾವಿರ ದಿನಗಳು ಅಂತ ಹೇಳ್ತೀವಿ. ಗರ್ಭಾವಸ್ಥೆಯಿಂದ ಹಿಡಿದು.
ಲೆಟ್ರ್ ಕೊಟ್ಮೇಲೆ ಅದಕ್ಕೆ ಅದು ದಾಖಲೆ ಬೇಕು ನಮಗೆ. ದಾಖಲೆ ಅದು ಯಾರ ಹೆಸರಲ್ಲಿ ಇದು ಮಾಡ್ತಾರೋ ಅದನ್ನ ನಾವು ಅಲ್ಲಿ ಆಫೀಸಲ್ಲಿ ಎಂಟ್ರಿ ಮಾಡಿಬಿಟ್ಟು ಇದು ಮಾಡ್ಬೇಕು. ಸುಮ್ಮನೆ ಲೆಟ್ರ್ ಕೊಟ್ಟರೆ ಆಗೋದಿಲ್ಲ. ಅದು ಯಾರ ಹೆಸರಲ್ಲಿ, ಪಂಚಾಯತಿ ಪಿ ಡಿ ಒ ಹೆಸರಲ್ಲಾಗಲಿ ಇಲ್ಲ ಜಿಲ್ಲಾ ಪಂಚಾಯತಿ ಇದರಲ್ಲಾಗಲಿ ಅಥವಾ ದಾಖಲೆ ತಗೊಂಬಂದು ಕೊಟ್ಟರೆ ನಾವು
ಪಂಚಾಯತಿ ಪಂಚಾಯತಿ ಲೆಟರ್ ಮುಖಾಂತರ ಸಾಮಾನು ಕೊಟ್ಟಿದ್ದೀವಿ ಅದಕ್ಕೆ.
ಆಯ್ತು, ನಾನು ಅದನ್ನ
ಟಿ ಸಿ ಬಗ್ಗೆ ಬಗ್ಗೆ
ನಾನು ಅದನ್ನ ಆಫೀಸ್ನಲ್ಲಿ ನೋಡಿಬಿಟ್ಟು ಸಮಸ್ಯೆ ಬಗೆಹರಿಸ್ತೀನಿ.
ಬರ್ಕೊಳ್ಳಿ ಸರ್ ಅದು ಹಂಗೆ. ಯಾವುದಕ್ಕೂ ಟಿ ಸಿ ಪಿನ್ಗಳಿಲ್ಲ, ಬರೀ ಒಂದು ಕಲ್ಲು ಥ್ರೂ ಮಾಡ್ಬಿಟ್ಟು ನೇತಾಕಿರೋದಷ್ಟೇ. ಸ್ವಲ್ಪ ಏನೋ ಇದು ಪ್ರಾಬ್ಲಮ್ ಆದ್ರೂ ಲೈನ್ಮನೇ ಬರಬೇಕು, ವಾಟರ್ ಮ್ಯಾನ್ಗಳು ಹಾಕೊಳಕ್ಕಾಗಲ್ಲ, ಅವಕ್ಕೆ ಪಿನ್ಗಳಿಲ್ಲ. ಮತ್ತೆ ಭೈರಪ್ಪನಪಾಳ್ಯ ಸರ್ಕಲ್ ಇಂದ ಗೋವಿಂದಪುರ ಕಾಲೋನಿವರೆಗೂ ಲೈನ್ ಪೂರ್ತಿ ರೋಡಲ್ಲಿ ಇದೆ. ಆ ರೋಡಲ್ಲಿ ದಿನ ಬಸ್ ಎಲ್ಲ ಓಡ್ತಿದಾವೆ. ಸ್ವಲ್ಪ ಇನ್ನೊಂದು ಆರು ಇಂಚ್ ಏಳು ಇಂಚ್ ಗ್ಯಾಪ್ ಇರ್ತದೆ ಅಷ್ಟೇ ಬಸ್ಸಿಗೂ ಲೈನ್ಗೂ. ಅದು ಪೂರ್ತಿ ಏಕ ಟಚ್ ಆದ್ರೆ ಸಮಸ್ಯೆ ಆಗುತ್ತೆ. ಮೊನ್ನೆ ಇಂಚಳಲ್ಲಿ ಅದೇ ತರ ಬಂದು ಕ್ಯಾಂಟ್ರ್ ಗಾಡಿ ಸುಟ್ಟೋಯ್ತು, ಆ ಹುಲ್ ತುಂಬ್ಕೊಂಬಂದು. ಈ ತರ ರೋಡಲ್ಲಿ ಎಲ್ಲ ಪೂರ್ತಿ ಲೈನ್ ಎಲ್ಲ ಡೌನ್ ಅಲ್ಲಿ ಇದೆ. ಮತ್ತೆ ರೈತರು ಹೊಲದಲ್ಲೂ ಸಹ ಲೈನ್ಗಳು, ಗಂಗಪ್ಪನಪಾಳ್ಯದಲ್ಲಿ ರೈತರು ಹೊಲದಲ್ಲಿ ನೆಲಕ್ಕೆ ತಡೆ ತಲೆ ಹೊಡಿತದೆ ಲೈನು. ಅದನ್ನ ಗಮನಕ್ಕೆ ತಂದ್ರು ಅವ್ರು ಏನಂತಾರೆ, ಪಂಚಾಯತಿಗೆ ಹೇಳಿ ಪಂಚಾಯತಿಯಿಂದ ಮಾಡ್ತಾರೆ. ಪಂಚಾಯತಿಗೆ ಬಂದ್ರೆ ಅದು ಅಲ್ಲಿಗೆ ಅಲ್ಲಿಗೆ ಹೋಗ್ಬೇಕು ಅಂತಾರೆ. ನಿಮ್ಮ ಹತ್ರ ಬಂದಾಗ ನೀವು ಅದೊಂಥರ.
ಇಲ್ಲ ರೀ, ಈಗ ನಮ್ಮ ಸರ್ಕಾರದವರು ಜಾಸ್ತಿ ಇದ್ರ ಮೇಲೆ ಕಾನ್ಸಂಟ್ರೇಟ್ ಕೊಟ್ಬಿಟ್ಟು ಇವಾಗ ಪ್ರತಿಯೊಂದು ಅಪಾಯಕಾರಿಕ ಏನಿದೆ ಎಲ್ಲಾನು ಇದು ಮಾಡಿಬಿಟ್ಟು ಸೂಚನೆ ಗುರುತಿಸ್ಬಿಟ್ಟು ಮಾಡ್ಕೊಡ್ಬೇಕಂತ ಹೇಳಿದ್ದಾರೆ. ಇನ್ನೊಂದು ಫಿಫ್ಟೀನ್ ಡೇಸಲ್ಲಿ ಮೋಸ್ಟ್ಲಿ ಅದು ಸ್ಯಾಂಕ್ಷನ್ ಆಗಿ ಬರ್ತದೆ. ಬಂದ ತಕ್ಷಣ ಏನೇನಿದಾವೆಲ್ಲ ಇವತ್ತು ಗ್ರಾಮ ಸಭೆಯಲ್ಲಿ ಹೇಳಿ ನಾನು ಮಾಡಿಸ್ಕೊಡ್ತೀನಿ ಖಂಡಿತ.
ಗ್ರಾಮ ಸಭೆ ಭಾಳ ಯಶಸ್ವಿಯಾಗಿ ನಡೀತಾ ಇತ್ತು. ಅಧಿಕಾರಿಗಳ ಒಂದು ಕೊರತೆಯಿಂದ ಇವತ್ತು ಗ್ರಾಮ ಸಭೆ ಎಲ್ಲೋ ಒಂದು ಕಡೆ ನನ್ನ ಮನಸ್ಸಿಗೆ ಸಮಾಧಾನ ಆಗಿಲ್ಲ. ಮೂವತ್ತ್ಮೂರು ಇಲಾಖೆಗೆ ನಾವು ಈಗಾಗಲೇ ತಿಳಿಸಿದ್ವಿ, ವಿಚಾರ ಮುಟ್ಟಿಸಿದ್ವಿ, ಖಂಡಿತವಾಗಿ ಬರಲೇಬೇಕು ಅಂತ ಹೇಳಿ ಒಂದು ಮನವಿಯನ್ನು ಕೊಟ್ಟು ಅವರಿಗೆ ಬಂದಿದ್ವಿ. ಆದರೂ ಯಾರೂ ಬಂದಿಲ್ಲ ಅಧಿಕಾರಿಗಳು. ಕೇವಲ ಒಂದು ಏಳೆಂಟು ಇಲಾಖೆಯಲ್ಲಿ ಮಾತ್ರ ಬಂದಿದ್ದವು. ಹಾಗಾಗಿ ಎಲ್ಲೋ ಒಂದು ಕಡೆ ನನಗೆ ಬೇಸರ ತರಿಸಿದೆ.
ಸರ್, ಈಗ ಗ್ರಾಮ ಸಭೆಯಲ್ಲಿ ಕೆಲವೊಂದು ವಿಚಾರಗಳ ಬಗ್ಗೆ ಚರ್ಚೆ ಆಯಿತು.
ಖಂಡಿತವಾಗಿ ಅದು ಭಾಳ ಇಲ್ಲಿ ಒಂದು ಪವಿತ್ರವಾದ ಕ್ಷೇತ್ರ, ಆತ್ಮಾರಾಮ ಕ್ಷೇತ್ರ ಅಂದರೆ ಇದಕ್ಕೊಂದು ಬೆಲೆ ಇದೆ. ಆ ಕ್ಷೇತ್ರದಲ್ಲಿ ಹಾಸ್ಪಿಟ್ಲ್ ಇರ್ಬೋದು, ದೇವಸ್ಥಾನ ಇರಬೇಕು, ಎಲ್ಲಿ ಬೇಕೋ ಅಲ್ಲಿ ಕು ಮದ್ಯಪ್ರಿಯರು ಕುಡಿದ್ಬಿಟ್ಟು ಆ ಒಂದು ಬಾಟ್ಲುಗಳು ಮತ್ತು ಒಂದು ಅದೇನು ಪಾಕೆಟ್ ಇದೋ ಎಲ್ಲಿ ಬೇಕೋ ಅಲ್ಲಿ ಬಿಸಾಕಿ ಹೋಗ್ತಾರೆ. ಸುಮಾರು ಬಾರಿ ನಾನು ಅವ್ರಿಗೆ ಅಬಕಾರಿ ಇಲಾಖೆಯವ್ರಿಗೆ ಮನವಿ ಮಾಡ್ಕೊಂಡಿದ್ವಿ, ಫೋನ್ ಮುಖಾಂತರ ಮತ್ತು ಲಿಖಿತವಾಗಿ ಎಲ್ಲ ಅರ್ಜಿ ಕೊಟ್ಟಿದ್ವಿ. ಆದರೂ ಅವರು ಬರ್ತಾರೆ, ಸುಮ್ಮನೆ ಒಂದು ರೌಂಡ್ ಹಿಂಗೆ ಓಡಾಡ್ತಾರೆ, ಹೊರ್ಟೋಗ್ತಾರೆ. ಅದು ಸರಿಯಾದ ರೀತಿ ಕ್ರಮ ತಗೊಂಡಿಲ್ಲ. ಈಗ ನಾವು ಅದಕ್ಕೆ ಸರಿಯಾದ ರೀತಿ ಕ್ರಮ ತಗೊಂಡು ಏನು ಅಬಕಾರಿ ಇನ್ಸ್ಪೆಕ್ಟರ್ ಇದೆ ಅವ್ರ ಹತ್ರ ಹೋಗಿ ಕೂತ್ಕೊಂಡು, ನೋಡಮ್ಮ ನೀವು ಇಲ್ಲಿ ಎಣ್ಣೆ ಮಾರೋದು ನಿಲ್ಲಿಸಲಿಲ್ಲ ನಾವು ಧರಣಿ ಕೂತ್ಕೊಂತೀವಿ ಅಂತಕ್ಕಂಥ ಒಂದು ಮಾತನ್ನು ಅವ್ರು ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್.
ಕೆಲ ಸಾರ್ವ ಅಂತಾನೂ ಕೂಡ ಇದೆ. ಇದ್ರ ಬಗ್ಗೆ ಏನ್ ಸಹಕಾರ ಮಾಡಿದ್ರ, ತಮ್ಮ ಅಭಿಪ್ರಾಯ ಏನು?
ಸಹಕಾರ ಏನಿಲ್ಲ, ಈಗ ಸಾರ್ವಜನಿಕರ ಜೀವನದಲ್ಲಿ ನಾವು ಗುರುತಿಸ್ಕೊಂಡ್ಮೇಲೆ ಈ ಶಾಲೆ ಯಾವುದೋ ಪ್ರತಿಭಾ ಕಾರಂಜಿ ಇರ್ಬೋದು, ಮತ್ತು ಯಾವುದೋ ಗಣಿತ ಎಕ್ಸಾಮ್ ಇರ್ಬೋದು, ಈ ಸಭೆ ಸಭೆ ಸಮಾರಂಭಗಳು ಏನೇ ನಡೆದ್ರು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅದರಲ್ಲಿ ನಾವು ಖಂಡಿತವಾಗೂ ಸಹಕಾರವನ್ನು ನೀಡ್ತಿದ್ದೀವಿ. ಹಾಗೂ ಎಲ್ಲೋ ಒಂದು ಕಡೆ ಅವರಿಗೆ ಅಧ್ಯಕ್ಷರು ನಮ್ಮ ಒಂದು ಮಾತನ್ನು ಕೇಳ್ತಾರೆ ಅಂತ ಒಂದು ನಂಬಿಕೆ ಭರವಸೆ ಇದೆ.
ಈಗ ಗ್ರಾಮ ಪಂಚಾಯತಿ ಮಾಡ್ತೀರಾ ಅಂತ
ಗ್ರಾಮ ಪಂಚಾಯತಿ ಅಧ್ಯಕ್ಷ ಒಂದು ಸವಾಲಿನ ಕೆಲಸ. ಅಧ್ಯಕ್ಷ ಆದರೂ ಎಲ್ಲ ವಿಚಾರಗಳನ್ನು ತಿಳ್ಕೊಂಡಿರಬೇಕು. ಮತ್ತು ಅಧ್ಯಕ್ಷ ಆದರೂ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಇರ್ತಕ್ಕಂಥದ್ದನ್ನು ಅಧಿಕಾರಿಗಳ ಮುಖಾಂತರ ಅದು ಪ್ರಾಮಾಣಿಕವಾಗಿ ಪ್ರಯತ್ನ ಮಾ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಪಂಚಾಯತಿ ಅಂದಮೇಲೆ ಮೂಲಭೂತ ಸೌಲಭ್ಯಗಳು ತುಂಬ ಹದಗೆಟ್ಟಿರ್ತದೆ. ಅದನ್ನು ನಾವು ಅಧಿಕಾರಿಗಳನ್ನ ಕರ್ಕೊಂಡೋಗಿ ಆ ಮೂಲಭೂತ ಸಮಸ್ಯೆಗಳನ್ನ ಬಗೆಹರಿಸಿದ್ರೆ ಪ್ರತಿಯೊಂದು ಗ್ರಾಮದಲ್ಲಿ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ.
ಪ್ರತಿ
ಈ ಕತೆ ಮಾಡಿದ್ವಿ ಸರ್, ನೀವು ಯಾವ ಬೇಸಿಸ್ ಮೇಲೆ ಈ ಕತೆ ಮಾಡಿದ್ರಿ?
ಈ ಖಾತೆ ಆಲ್ರೆಡಿ ಮನೆ ಕಟ್ಕೊಂಡ್ಬಿಟ್ಟಿದ್ದಾರೆ ಅವರು. ಅದ್ರ ಅದಾದ್ಮೇಲೆ ಸ್ಕೆಚ್ ಆಗಿದೆ. ಹಾ, ಆಲ್ರೆಡಿ ಮನೆ ಕಟ್ಟಾಗೋಗಿದೆ. ಆಯ್ತು, ನಾವೇನೋ ನಿಮ್ ನಿಮಗ್ ಗೊತ್ತಿಲ್ದಂಗೆ ಈ ಕತೆ ಮಾಡಿದ್ರಿ ಅಲ್ವಾ? ಬಟ್ ಅವ್ರ ಮನೆ ನಿಮ್ಗ್ ಗೊತ್ತಿಲ್ದಂಗೆ ಕಟ್ಕೊಂಡಿಲ್ಲಲ್ವಾ?
ನಾವು ತಕರಾರು ಅರ್ಜಿ ಕೊಟ್ಟಿದ್ವಿ.
ಯಾರು ಮನೆ ಕಟ್ಬೇಕಾದ್ರೆ ಏನ್ ಮಾಡ್ಕೊಂಡಿದ್ರಿ?
ನಿಮ್ಗೆ ಈ ಖಾತೆ ಮಾಡಕ್ ಮುಂಚೆ ತಕರಾರು ಅರ್ಜಿ ಕೊಟ್ಟಿದ್ವಿ.
ಮನೆ ಕಟ್ಬೇಕಾದ್ರೆ ಏನ್ ಮಾಡ್ಕೊಂಡಿದ್ರಿ? ಫಸ್ಟೇ ಮಾತುಕತೆ ಮಾಡಿದ್ರಿ ತಾನೆ ನಿಮ್ ಅಣ್ಣ ತಮ್ಮಂದ್ರು, ಅಲ್ಲೆಲ್ಲ ಇನ್ನೊಂದ್ ಸೈಡ್ ಕೊಡ್ತೀರಿ, ನಾವ್ ಇಲ್ಲಿ ಕಟ್ಕೊಳ್ತೀರಿ ಅಂತ. ಹಾ, ಮನೆ ಕಟ್ಟಿ ತಾಗೋಗಿದೆ. ಮನೆ ಕಟ್ಟಿ ತಾದ್ಮೇಲೆ ಈ ಕತೆ ಆಗಿರೋದು ಅದು ಅನುಭವದ ಆಧಾರದ ಮೇಲೆ, ಅದು ಸ್ಕೆಚ್ ಮೇಲೆ, ಸ್ಕೆಚ್ ಆಧಾರದ ಮೇಲೆ. ಹಾ, ಇಲ್ಲಪ್ಪ, ಸ್ಕೆಚ್ ಏನಾಗಿದೆ ಸ್ಕೆಚ್ ನಂತೆ ನಾವು ಮಾಡಿರ್ತೀವಿ.
ಬೇಕು ಅಂದ್ರೆ ಎಲ್ಲಾ ಇಲಾಖೆಯಲ್ಲೂ ಸ್ಟಾಫ್ ಸಮಸ್ಯೆ ಅಂತೂ ಇದ್ದೇ ಇರುತ್ತೆ. ಈಗ ನನ್ನ ಇಲಾಖೆನೇ ಹಿಡ್ಕೊಂಡ್ರೆ ನಂದು ಬಿ ಸಿ ಎಂ ಡಿಪಾರ್ಟ್ಮೆಂಟ್ ಅಲ್ಲಿ ಐದು ಹಾಸ್ಟ್ಲಿಗೆ ಇಬ್ಬರು ವಾರ್ಡನ್ ಮಾತ್ರ ಇದ್ದಾರೆ. ಆ ಥರ ಎಲ್ಲಾ ಕಡೆನೂ ಸಮಸ್ಯೆ ಇರುತ್ತೆ. ನೀವು ಇದನ್ನ ಡಿಸ್ಟ್ರಿಬ್ಯೂಟ್ ಮಾಡ್ಲಿಕ್ಕೆ ಹೋದಾಗ ಯಾರು ಅಟೆಂಡ್ ಆಗ್ತಾರೆ ಅಂತ ಅವ್ರದ್ದು ಒಂದು ನಂಬರ್ನ ಕನ್ಫರ್ಮ್ ಮಾಡ್ಕೋಬೇಕು ಸರ್. ಅಲ್ಲ, ರಿಸೀವ್ ಮಾಡ್ಕೊಂಡಿರ್ತಾರೆ ಸರ್, ಬಟ್ ಯಾರು ನಿಮ್ಮ ಅವ್ರು ಅವರೇ ಎಲ್ಲದಕ್ಕೂ ಈಗ ನಾವು ಅಧಿಕಾರಿಗಳೇ ಎಲ್ಲ ಅಟೆಂಡ್. ನನ್ ನನಗೂ ಇವತ್ತು ಗೂಗಲ್ ಮೀಟ್ ಇತ್ತು. ನಾವು ಹೇಳಿದಾಗ ನಮ್ ಗೂಗಲ್ ಮೀಟ್ ಇದೆ ಸರ್ ಮೇಡಮ್, ನಮ್ಗೆ ಆ ನರಸೀಪುರದ ಪಂಚಾಯತಿದು ಗ್ರಾಮ ಸಭೆ ಇದೆ ಅಂತಂದ್ರೆ ಬೇರೆ ಯಾರನ್ನಾದ್ರೂ ಕಳಿಸಿ ಅಂತ ಹೇಳ್ಬಿಡ್ತಾರೆ. ಯಾಕೆ?
ಅಂದ್ರೆ ಅವ್ರವ್ರ ಇಲಾಖೆದು ಕಾರ್ಯಕ್ರಮಗಳು ಫಸ್ಟ್ ಪ್ರಯಾರಿಟಿ ಕೊಡ್ತಾರಲ್ವಾ ಯಾರೇ ಆಗ್ಲಿ. ಆ ಥರ ಹೇಳಿದಾಗ ನಾವು ಬೇ ನಮಗ ಪರ್ಮಿಷನ್ ಕೊಡ್ಲಿಲ್ಲ ಅಂದ್ರೆ ನಾವು ಯಾವ ಗ್ರಾಮ ಸಭೆಗೂ ಅಟೆಂಡ್ ಆಗಕ್ ಆಗಂಗಿಲ್ಲ. ಹಂಗಾಗಿ ಇದನ್ನ ಯಾರು ಡಿಸ್ಟ್ರಿಬ್ಯೂಟ್ ಮಾಡಕ್ ಹೋಗ್ತಾರಲ್ವಾ, ಯಾರು ಅಟೆಂಡ್ ಮಾಡ್ತಾರೆ ಅಂತಾನು ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ಅಲ್ಲಿಂದ ಬನ್ನಿ, ಅವ್ರದ್ದು ಫೋನ್ ನಂಬರು ಇಸ್ಕೊಂಡು ಬರ್ ಬನ್ನಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಗ್ರಾಮ ಪಂಚಾಯತಿ ಅವರಿಗೆ. ಅವಾಗ ಹಂಗೂ ಬರ್ಲಿಲ್ಲ ಅಂತಂದ್ರೆ ಅವರಿಗೆ ಲೆಟರ್ ಮಾಡೋಣ. ಈಗಲೂ ಸಹಿತನು ಯಾರ್ಯಾರು ಬಂದಿಲ್ವೋ ಅವರಿಗೆ ಗ್ರಾಮ ಪಂಚಾಯತಿ ಕಡೆಯಿಂದ ಎಲ್ಲರೂ ಸಹಿಯೊಂದಿಗೆ ಅವರಿಗೆ ಮೆಮೊ ಕಳ್ಸೋಣ ಸರ್ ಈ ಸಲ. ನೆಕ್ಸ್ಟ್ ಟೈಮ್ ಬರ್ಲಿಲ್ಲ ಅಂತಂದ್ರೆ ಅವರಿಗೆ ಮೇಲಧಿಕಾರಿಗಳಿಗೆ ವರದಿ ಮಾಡೋಣ. ಆದ್ರೆ ಎಲ್ಲದಕ್ಕೂ ಎಲ್ಲ ಅಧಿಕಾರಿಗಳೇ ಬರ್ತಾರೆ ಅನ್ನೋದು ನಾನು ಕಡಾಖಂಡಿತವಾಗಿ ಒಪ್ಪಲ್ಲ. ಕೆಲವೊಂದು ಇಲಾಖೆಗಳು ಮಸ್ಟ್ ಅಂಡ್ should ಅವ್ರು ಬರ್ಲೇಬೇಕು. ಈ ರೈತರಿಗೆ ಅನುಕೂಲ ಆಗುವಂತ ಇಲಾಖೆಗಳು ಅವರ ಅಧಿಕಾರಿಗಳು ಬರ್ಲೇಬೇಕು, ಅವರಿಗೆ ಜಾಸ್ತಿ ಒತ್ತು ಕೊಡಿ. ಇನ್ನ ಕೆಲವೊಂದು ಇಲಾಖೆಗಳು ತ- ಅಷ್ಟೊಂದು ಕನ್ಸರ್ನ್ ಇರಲ್ಲ, ಅವರು ಬೇರೆ ಯಾರನ್ನಾದ್ರೂ ಡೆಪ್ಯೂಟ್ ಮಾಡಿ ಅವ್ರ ನಂಬರ್ನ ನೀವು ಇಸ್ಕೊಂಡ್ ಬರ್ಬೇಕು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ನಾವು ಫಿಫ್ಟೀನ್ ಹಾಕ್ಸಿರ್ತೀವಿ, ಕಾನೂನು ನಮ್ಗೆ ಏನ್ ಹೇಳುತ್ತೆ ಅದನ್ನ ಮಾಡಿರ್ತೀವಿ, ಫಿಫ್ಟೀನ್ ಕಳ್ಸಿರ್ತೀವಿ.
ಸರ್ಕಾರನೇ ಕೇಳಲ್ಲ ಅಂದ್ಮೇಲೆ ನಾವಲ್ಲಿ ಕೇಳೋದು ತಪ್ಪಾಗುತ್ತಲ್ಲ ಸರ್.
ಅಲ್ಲ ಸರ್, ನೀವು
ನಾವೇನಾದ್ರು ಕರೆಕ್ಟಾಗಿ ಕೇಳಕ್ ಹೋದ್ರೆ ಸರ್ಕಾರ ನಮ್ಮ ಮೇಲೆ ಎಫ್ I R ಆಗ್ತಾರಲ್ಲ, ಆಮೇಲೆ ಹೋಗಿ ಹೋಗಿ ಸುಮ್ ಸುಮ್ನೆ ಗಲಾಟೆ ಮಾಡ್ತಾ ಇದ್ದಾನೆ ಅಂತ ಅವಾಗ ನಾವೇನ್ ಮಾಡೋಣ?
ಈಗ ಈಗ ಆ ದೂರ ಇರ್ಲಾರ್ದೆ ನಾವು ಹೋದ್ರೆ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ನೀವು ಕಂಪ್ಲೇಂಟ್ ಕೊಡಿ, ನಾವು ಆಕ್ಷನ್ ತಗೋತೀವಿ. ಈಗ ನೀವು ಮುಂದ್ಗಡೆ ಹೇಳಿದ್ರಲ್ಲ ಕಂಪ ಕೇಸ್ ಮಾಡಿ
ಸರ್, ಕಂಪ್ಲೇಂಟ್ ಕೊಡಕ್ ಆಗಲ್ಲ ಸರ್, ಕಂಪ್ಲೇಂಟ್ ಕೊಡಕ್ ಆಗೋದಿಲ್ಲ.
ಎಲ್ಲರಿಗೂ ಗೊತ್ತು ಸರ್, ಪ್ರತಿಯೊಬ್ಬ ಏರಿಯಾಗೂ ಪ್ರತಿಯೊಬ್ಬರಿಗೂ ಗೊತ್ತು, ಏನಿಲ್ಲ, ಪ್ರತಿಯೊಬ್ಬರಿಗೂ ಗೊತ್ತು, ಗ್ರಾಮ ಪಂಚಾಯತಿ ಸದಸ್ಯರಿಗೂ ಗೊತ್ತು, ಅಧ್ಯಕ್ಷರಿಗೂ ಗೊತ್ತು, ಪ್ರತಿಯೊಬ್ಬ ಮೆಂಬರ್ಗಳಿಗೂ ಗೊತ್ತು. ಗ್ರಾಮ ಪಂಚಾಯತಿ ಮುಂದೆ ಎಣ್ಣೆ ಮಾರಲ್ವಾ, ನರಸೀಪುರ ತೋಪಿನಲ್ಲಿ ಎಣ್ಣೆ ಮಾರಲ್ವಾ, ನಿಮ್ಗೂ ಗೊತ್ತು.
ಅಲ್ಲ, ಅವ್ರ ಮೇಲೆ ಕೇಸ್ ಮಾಡಿ ಟೂ ಅವ್ರ ಗಾಡಿನೂ ಸೀಸ್ ಮಾಡಿ ಅವ್ರ ಮೇಲೆ.
ಇವಾಗ ಹೊಳ್ದಾಡ್ತಾ ಇದ್ರೆ ಅವ್ರ ಪಾಡಿಗೆ ಅವ್ರು ಮಾರ್ಕೊಂತ ಇರ್ತಾರೆ ಅಷ್ಟೇ.
ಅಲ್ಲ ಸರ್, ನಮ್ ನಾನು ಹೇಳ್ತಲ್ಲ ಸರ್, ಕಾನೂನು ಅಡಿಯಲ್ಲಿ ನಾವು ಏನ್ ಕೆಲಸ ಮಾಡ್ಬೇಕು ಅದನ್ನ ಅಷ್ಟೇ ಮಾಡ್ಬೋದು. ಅದನ್ನ ಕಾನೂನು ಬಿಟ್ಟು ಮಾಡಕ್ ಆಗಲ್ಲ.
ಹಾಗಂದ್ರೆ ಅಂದ್ರೆ ಕಡ್ಡಾಯವಾಗಿ ಇದನ್ನ ನಿಲ್ಸಕ್ಕೆ ಆಗಲ್ಲ.
ನಿಲ್ಸೋ ಪ್ರಯತ್ನ ಮಾಡ್ತೀವಿ ಸರ್, ಅದಕ್ಕೆ ನಿಮ್ಮ ಸಹಕಾರನೂ ಬೇಕು.
ನಮ್ ಸಹಕಾರ ನಾವು ಮಾಡೇ ಮಾಡ್ತೀವಿ, ನಿಮ್ ಪ್ರಕಾರ ಕಡ್ಡಾಯ.
ಆಯ್ತು.
ಇಲ್ಲಿ ಏನಾಗಿದೆ ಇಲಾಖೆ
ಇವಾಗ ನಾವ್ ಹೇಳೋದೇನ್ ಗೊತ್ತಣ್ಣ, ನೀವು ಮಾಡ್ತಾರೆ ಎಣ್ಣೆ ಅಂಗಡಿಗೆ ಕ್ಯಾನ್ಸಲ್ ಮಾಡಿಸ್ಬಿಡಿ, ಮಾರೋದೇ ಇಲ್ಲ. ಹಾ ಕೊಡಿ ಸರ್. ನೀವೀಗ ನೀವು ಎಷ್ಟನೇ ಅಂಗಡಿಯಲ್ಲಿ ಹೇಳಿದ್ರಿ, ಈಗ ಏನಂತ ಹೇಳಿದ್ರಿ?
ಸರ್, ಇದೆಲ್ಲ ಏನ್ ಗೊತ್ತಾ ಸರ್, ಅಧೀಕ್ಷಕರು ಬರಬೇಕು ಎಣ್ಣೆ ಅಂಗಡಿನಲ್ಲಿ. ಅವರು ಫಸ್ಟ್ ಆಗಿ ಅದನ್ನ ಮಾಡಿ ಫಸ್ಟ್. ನೀವು ಜನಗಳ ಇಲ್ಲಲ್ಲ ಬರೋದು, ನೀವು ಅಲ್ಲಿ ಫಸ್ಟ್ ಮಾಡಿ ಸರ್. ನೀವು ಅವ್ರನ್ನ ನೀವು ಸ್ಟಾಪ್ ಮಾಡಿಸಿ, ಲೈಸೆನ್ಸ್ ಕೇಸ್ ಕಟ್ಲೆ ಕೊಡಬಾರ್ದು, ಆ ತರ ಮಾಡಿ ನೀವು.
ಸರ್
ಅವ್ರ ಮೇಲೆ ತಗೊಳಕ್ ನಿಮ್ಗೆ ಅಧಿಕಾರ ಇಲ್ವಾ ಹೇಳ್ತಾರ? ನಿಮ್ಗೆ ಆ ತರ ಕೊಡಕ್ ಅಧಿಕಾರ ಇಲ್ವಾ ಸರ್ ನಿಮ್ಗೆ? ಇಲ್ಲಿ ಬರ್ತೀರಾ, ಇಲ್ಲಿ ನೀವು ಕಂಪ್ಲೇಂಟ್ ಕೊಡಿ, ನೀವು ಹಿಡ್ಕೊಡಿ ಅಂತ.
ಹಿಡಿದು ಕೂಡ ಅಲ್ಲ ಸರ್,
ಮತ್ತೆ ನೀವೇನ್ ಅಧೀಕ್ಷಕರು ಬರಬೇಕು ಇಂಥ ಜಾಗದಲ್ಲಿ ಅಂತ ನಾವು ಕೇಳಬೇಕು. ಈ ಪಾಪ ನೀವೇನ್ ಹೇಳಕ್ಕಾಗತ್ತೆ? ನೀವ್ ಇರೋದ್ರ ಕೇಳಿಸ್ಕೊಂತ ಇದ್ದೀರಾ ನೋಡಿ.
ಈಗ ನಾವು ಸುಮ್ಮನೆ ಕೇಳಿಸ್ಕೊಂಡು ಮನೆಗೆ ಹೋಗ್ಬೇಕಾಗತ್ತೆ ಅಷ್ಟೇ.
ಒಂದ್ ನಿಮಿಷ, ನೀವು ಅವತ್ತಿನ ನಾನು ಬರ್ತಲೇ ಇದ್ದೀರಾ, ಬರೀ ನಮ್ಮ ಹತ್ರ ಬಂದು ವೆರಿಫಿಕೇಶನ್ ಬಂದಿದ್ದೀವಿ ಅಂತ ಹೋಗ್ತಾ ಇದ್ದೀರಾ. ಏನ್ ಏನ್ ತಗೊಂಡಿದ್ದೀರಾ ನೀವು ಕ್ರಮ
ಅಲ್ಲ ಸರ್, ಫಿಫ್ಟೀನ್ ಕೇಸ್ ಹಾಕಿದೀವಿ.
ಸರ್? ನನ್ ಕೇಸ್ ನನ್ ಕೇಸ್ ಕತೆ ಎಷ್ಟು ಜನಕ್ಕೆ ಹಾಕಿದ್ದೀರಾ ನೀವು?
ಎಲ್ಲ ಅಂಗಡಿ ಯಾರೆಲ್ಲ ಮಾಡ್ತಾರೆ ಎಲ್ಲ ಅಂಗಡಿಗೂ ಫಿಫ್ಟೀನ್ ಹಾಕಿ ದಂಡ ಕಟ್ಸಿದ್ವಿ, ದಂಡ ಕಟ್ಸಿದ್ವಿ.
ಮತ್ ಮತ್ತೆ ಏನ್ ಮಾಡಿದ್ದೀರಾ? ಮತ್ತೆ ಏನ್ ಮಾಡಿದ್ದೀರಾ?
ಆಮೇಲೆ ಇಲ್ಲೊಬ್ರು ಹನುಮಂತರಾಜನ್ ಕೇಸ್ ಹಾಕಿದ್ವಿ, ಇನ್ಯಾಸ್ ಕೇಸ್ ಹಾಕಿದ್ವಿ.
ನೋಡಿ, ಇದಕ್ಕೆಲ್ಲ ಒಂದು ಮಾರ್ಗ ಹೇಳ್ತೀನಿ. ನನ್ನ ಪ್ರಕಾರ ನೀವು ಏನ್ ಡಾಬಸ್ಪೇಟೆಯಲ್ಲಿ ಹೋಲ್ಸೇಲ್ ಅಂಗಡಿಗಳಿದಾವೆ, ಅವರು ನೀವು ಇಲ್ಲಿಗೆ ಯಾರು ಸಪ್ಲೈ ಕೊಡ್ತಾರೆ ನೋಡಿ, ಅವ್ರನ್ನ ಫಸ್ಟ್ ನಿಲ್ಲಿಸ್ಬೇಕು ನೀವು. ನೀವು ಅವ್ರ ಕೇಸ್ ಕಟ್ಲೆ ಕೊಡ್ತಕ್ಕಂಥ ಅವ್ರನ್ನ ಫಸ್ಟ್ ನಿಲ್ಲಿಸ್ಬೇಕು ನೀವು. ಅದನ್ನ ಆ ಕೆಲಸ ಮಾಡಿದ್ರೆ ನಮ್ಮ ಇವತ್ತು ಇಲ್ಲಿ ಉದ್ಧಾರ ಆಗ್ತದೆ. ನೀವು ಅದನ್ನ ಬಿಟ್ಬಿಡ್ತೀರಾ ನೀವು ಅದನ್ನ?
ಇಲ್ಲ, ನಾವು ಏನ್ ಕ್ರಮ ತಗೋಬೇಕು ಅದನ್ನ ನಾವು ಹೇಳ್ತೇವೆ, ಅಧಿಕಾರಿಗಳಿಗೆ ಹೇಳಿ ಅದನ್ನ ಕ್ರಮ ತಗೋತೇವೆ.
ಅಷ್ಟು ಮಾಡಿ. ನೆಕ್ಸ್ಟ್ ಇದರಲ್ಲಿ ನಮ್ಮ ಪಂಚಾಯತಿಲಿ ಬರ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ವೈನ್ ಸ್ಟಾರ್ ಇಂದ ಆಗ್ಬೋದು, ಸಿ ಎಲ್ ಸೆವೆನ್ ಇಂದ ಆಗ್ಬೋದು, ಕೇಸ್ ಕಟ್ಲೆ ಆಚೆ ಬರಬಾರ್ದು.
ಓಕೆ.
ಹಾ, ಅದನ್ನ ಫಸ್ಟ್ ನೀವು ರಿಪೋರ್ಟ್ ಮಾಡ್ಕೊಳ್ಳಿ. ನಮ್ಮ ನರಸೀಪುರ ಪಂಚಾಯತಿಯಿಂದ ಈ ಥರ ಆಗಿದೆ, ಯಾವುದೇ ಕಾರಣಕ್ಕೂ ಕೇಸ್ ಕಟ್ಲೆ ಈಚೆ ಬರಬಾರ್ದು. ನೀವೇ ಹೊಣೆಗಾರರು ಸರ್, ಏನನ್ನ ಆದ್ರೆ ನೀವೇ ಹೊಣೆಗಾರರು.
ನಾವು ಅಧಿಕಾರಿಗಳಿಗೆ.
ಹಾಕ್ಲೇಬೇಕು ಬ್ಲಡ್ ಗ್ರೂಪನ್ನು. ಹಾಗಾಗಿ ಅದೊಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಆಯ್ತು ಸರ್, ಮಾಡ್ತಾರೆ, ವ್ಯವಸ್ಥೆ ಮಾಡಿ.
ನಾ ನಾನು ಹೊನ್ನೇನಹಳ್ಳಿ ಪಿ ಎಲ್ ಸಿ ಆಗಿದ್ದಾಗ ಪ್ರತಿ ಶಾಲೆಗೂ ಕಳಿಸಿ ನಾನು ಬ್ಲಡ್ ಗ್ರೂಪ್ ಚೆಕಪ್ಪನ್ನು ಅಲ್ಲೇ ಮಾಡಿಸಿ ಕೊಡಿಸುತ್ತಿದ್ದೆ.
ಓಕೆ.
ಅದನ್ನ ಇದರಿಂದ ಶಿವಗಂಗಿ ಹಾಸ್ಪಿಟ್ಲಿಂದ.
ಓಕೆ.
ದಯವಿಟ್ಟು ಇಲ್ಲೂ ಹಾಗೇನೆ ಒಂದು ಮಾಡಿಕೊಟ್ರೆ ಅನುಕೂಲ ಆಗುತ್ತೆ ಸರ್.
ಓಕೆ.
ಕೇಂದ್ರದಲ್ಲಿ ಒಂದೇ ಒಂದು ಸಮಸ್ಯೆ ಅಂತ ಹೇಳಿದ್ರೆ, ವೈದ್ಯಾಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ಬರ್ತಾ ಇಲ್ಲ. ನಾವು ಹೋಗಿ ಅವ್ರು ಬರೋವರೆಗೂ ವೆಯ್ಟ್ ಮಾಡಬೇಕು. ನಾವು ಬೆಳಗ್ಗೆ ಒಂಬತ್ತು ಗಂಟೆ ಅನ್ನೋರು ಹನ್ನೊಂದು ಗಂಟೆ ಆದ್ರೂ ಕೂಡ ಬರ್ತಾ ಇಲ್ಲ ಅನ್ನೋದು ಒಂದು ಸಮಸ್ಯೆಯನ್ನ ಹೇಳ್ತಾ ಇದ್ದಾರೆ ಸಾರ್ವಜನಿಕರು. ಇದಕ್ಕೆ ನೀವೇ ಅದಕ್ಕೆ.
ಹೌದೌದು, ಇಲ್ಲಿ ಹೇಳ್ಬೇಕಂದ್ರೆ ದಾಬಾಸ್ಪೇಟೆಯಲ್ಲಿ ಯಾರು ಡಾಕ್ಟರ್ ಇಲ್ಲ. ಸುಮಾರು ಮೂರ್ ನಾಲ್ಕು ತಿಂಗಳಿಂದನೂ ದಾಬಾಸ್ಪೇಟೆಯಲ್ಲಿ ವಾರಕ್ಕೆ ನಾಲ್ ಎರಡು ದಿನ ಡ್ಯೂಟಿ ಆಗ್ತಾ ಇದೆ, ನೈಟ್ ಡ್ಯೂಟಿ. ಇವತ್ತು ಬೆ ಇವತ್ತ ಇವತ್ತು ನ- ನಾಳೆ ನೈಟ್ ನನ್ ನೈಟ್ ಡ್ಯೂಟಿ ಇದೆ. ನಾಳೆ ನೈಟ್ ಡ್ಯೂಟಿ ಇದ್ದಾಗ ನಾಳೆ ಬೆಳಗ್ಗೆನೂ ಬರಕ್ಕಾಗಲ್ಲ ಇಲ್ಲಿ, ನೆಕ್ಸ್ಟ್ ಡೇ ನೈ ಬೆಳಗ್ಗೆನೂ ಬರಕ್ಕಾಗಲ್ಲ. ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ. ಅದಕ್ಕೆ ಹೇಳಿದ್ದೀನಿ ನಾನು, ಯಾರೋ ದಾಬಾಸ್ಪೇಟೆಗೆ ಒಬ್ಬರು ಡಾಕ್ಟರ್ ಟ್ರೈ ಮಾಡ್ತಾ ಇದ್ರಂತೆ, ಅಲ್ಲಿಂದ ರೆಗ್ಯುಲರ್ ಡಾಕ್ಟರ್ ಬಂದ್ಮೇಲೆ ನಮಗೆ ಯಾರು ಡ್ಯೂಟಿ ಆಗ್ತಾ ಇಲ್ವಂತೆ.